ದೇಶದಲ್ಲಿದೆ ಅತ್ಯಂತ ಸ್ವಚ್ಛವಾದ ನದಿ, ಅದು ಯಾವುದು? ಭಾರತದಲ್ಲಿ ನದಿಗಳಿಗೆ ಪ್ರಮುಖ ಸ್ಥಾನಮಾನಗಳಿವೆ. ಹಿಂದೂಗಳು ಸೇರಿದಂತೆ ದೇಶದ ನದಿಗಳನ್ನು ಮಾತೃ ಸ್ಥಾನ, ದೇವರ ಪ್ರತಿರೂಪ ಎಂದು ನಂಬಲಾಗುತ್ತದೆ. ನದಿಗಳಿಗೆ ಅದರದೇ ಆದಂತಹ ಸ್ಥಾನಮಾನಗಳಿದ್ದು, ನಿಂತ ನೀರಿಗಿಂತ ನದಿ ನೀರು ಶುದ್ಧವಾಗಿರುತ್ತದೆ. ನದಿ ನೀರು ಯಾವಾಗಲೂ ಹರಿದುಕೊಂಡು ಹೋಗುವುದರಿಂದಲೇ ಶುದ್ಧವಾದ ನೀರನ್ನು ಒದಗಿಸುತ್ತವೆ. ನಾವುಗಳು ಪವಿತ್ರ ಸ್ನಾನ ಮಾಡುವ ನೆಪದಲ್ಲಿ ನದಿಗಳನ್ನು ಕಲುಷಿತ ಮಾಡಿ ಬರುತ್ತೇವೆ. ಕೆಲವು ನದಿಗಳ ನೀರು ಕಲುಷಿತವಾಗಿದ್ದು, ಇನ್ನು ಕೆಲವು ನದಿಗಳು ತಮ್ಮ ಮೂಲ ಸ್ವರೂಪವನ್ನು ಹಾಗೆ ಉಳಿಸಿಕೊಂಡಿವೆ. ಯಾಕೆ ನಾವು ನದಿಗಳ ಬಗ್ಗೆ ಹೇಳುತ್ತಿದ್ದೇವೆ ಅಂದುಕೊಂಡ್ರಾ? ಎಸ್, ಇಂದು ನಾವು ನಿಮಗೆ ದೇಶದಲ್ಲಿಯೇ ಸ್ವಚ್ಛ ಹಾಗೂ ಸ್ಫಟಿಕದಂತೆ ಹೊಳೆಯುವ ನದಿಯ ಬಗ್ಗೆ ನಾವು ಇಂದು ನಿಮಗೆ ಮಾಹಿತಿಯನ್ನ ನೀಡುತ್ತಿದ್ದೇವೆ. ದೇಶದಲ್ಲಿಯೇ ಅತ್ಯಂತ ಸ್ವಚ್ಛ ನದಿ ಎಂಬ ಖ್ಯಾತಿಗೆ ಪಾತ್ರವಾಗಿದೆ ಈ ಒಂದು ನದಿ. ಭಾರತದ ಸ್ವಚ್ಛ ನದಿ ಯಾವುದು? ಎಲ್ ಡೌಕಿ ನದಿ ಎಂದು ಕರೆಯಲ್ಪಡುವ ಉಮ್ಗೋಟ್ ನದಿಯು ಭಾರತದ ಸ್ವಚ್ಛ ನದಿ ಎಂಬ ಹೆಗ್ಗಳಿಕೆಗೆ ಭಾಜನವಾಗಿದೆ. ಭಾರತದ ಮೇಘಾಲಯದಲ್ಲಿರುವ ಈ ಒಂದು ನದಿ ಸ್ಫಟಿಕ ಶುದ್ಧ ನೀರಿಗೆ ಹೆಸರುವಾಸಿಯಾಗಿದೆ. ಇಲ್ಲಿಗೆ ಬರುವ ಪ್ರವಾಸಿಗರಿಗೆ ಮರೆಯಲಾಗದ ಅನುಭವವನ್ನು ಈ ನದಿ ನೀಡುತ್ತಿದ್ದು, ಇದರ ನೈಸರ್ಗಿಕ ಸೌಂದರ್ಯ, ಪ್ರಶಾಂತ ಪರಿಸರ ಮತ್ತು ಪ್ರಾಚೀನ ಸ್ಥಿತಿಯು ಇದನ್ನು ವಿಶ್ವದ ಅತ್ಯಂತ ಸ್ವಚ್ಛ ನದಿಗಳಲ್ಲಿ ಒಂದಾಗಿಸಿದೆ. ಉಮ್ಗೋಟ್ ನದಿಯ ಮಾಹಿತಿ. ಉಮ್ಗೋಟ್ ನದಿಯು ಭಾರತ ಬಾಂಗ್ಲಾದೇಶದ ಗಡಿಯ ಸಮೀಪವಿರುವಂತಹ ಪಶ್ಚಿಮ ಜೈಂತಿಯಾ ಹಿಲ್ಸ್ ಜಿಲ್ಲೆಯ ಧಾಕಿ ಎಂಬ ಸಣ್ಣ ಪಟ್ಟಣದಲ್ಲಿ ಹರಿಯುತ್ತದೆ. ಇದು ಮೇಘಾಲಯದ ಕಾಸಿ ಬೆಟ್ಟಗಳು ಮತ್ತು ಜೈಂತಿಯಾ ಬೆಟ್ಟಗಳ ನಡುವೆ ನೈಸರ್ಗಿಕ ವಿಭಜಕವಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಉಮ್ಗೋಟ್ ನದಿ ಹೇಗಿಷ್ಟು ಸ್ವಚ್ಛವಾಗಿದೆ? ಇದು ತುಂಬಾ ಪ್ರಾಚೀನ ನದಿ ಕಣ್ರಿ. ಯಾವುದೇ ಮಾನವ ತ್ಯಾಜ್ಯ ಅಥವಾ ವಸಾಹತುಗಳ ಕಸವು ಇದನ್ನು ಕಲುಷಿತಗೊಳಿಸುವುದಿಲ್ಲ ಮತ್ತು ಕಲುಷಿತಗೊಳಿಸಿಯೇ ಇಲ್ಲ. ಗಣಿಗಾರಿಕೆ ಚಟುವಟಿಕೆಗಳಿಂದ ಬರುವ ಯಾವುದೇ ಹಾನಿಕಾರಕ ರಾಸಾಯನಿಕಗಳು ನದಿಗೆ ಹರಿದು ಬರುವಂತಿಲ್ಲ. ಸ್ಥಳೀಯ ಗ್ರಾಮಸ್ಥರು ಕೂಡ ಈ ನದಿಯನ್ನು ಸ್ವಚ್ಛವಾಗಿಡಲು ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ಳುತ್ತಾರೆ. ಏಕೆಂದರೆ ಇದು ಕುಡಿಯುವ ನೀರನ್ನು ಒದಗಿಸುತ್ತದೆ ಮತ್ತು 3 ಗ್ರಾಮಗಳಿಗೆ ಪ್ರಮುಖ ಜಲ ಸಂಪನ್ಮೂಲವೇ ಈ ನದಿಯಾಗಿ ಹೊರಹೊಮ್ಮಿದೆ. ನೋಡಿದ್ರಲ್ಲ, ದೇಶದಲ್ಲಿ ಸ್ಫಟಿಕದಂತೆ ಸ್ವಚ್ಛವಾಗಿರುವ ಈ ನದಿ ಯಾವುದು ಅಂತ, ಅದು ಎಲ್ಲಿದೆ, ನದಿ ಹೇಗೆ ಸ್ವಚ್ಛವಾಗಿರಲು ಕಾರಣವಾಗಿದೆ ಎಂಬುದರ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನ ಇಂದು ನಮ್ಮ ಕನ್ನಡ ಜನಶ್ರೀ ನ್ಯೂಸ್ನೊಂದಿಗೆ ನೀವು ತಿಳಿದುಕೊಂಡಿದ್ದೀರಾ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.